ತುರ್ತು ಪ್ರತಿಗೋಷ್ಠಿಯನ್ನ ಕರಿಬೇಕಾಯಿತು. ಇವತ್ತೇನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಡೆತ್ ನೋಟ್ ಬರೆದು ಜಿಲ್ಲಾ ಪಂಚಾಯಿತಿಯ ಚಾಲಕರಾಗಿರ್ತಕ್ಕಂಥ ಬಾಬು ಅವರು ಮರಣ ಹೊಂದಿದ್ದಾರೆ. ಅದು ನಿಜವಾಗೂ ಒಂದು ದುಃಖಕರವಾದಂಥ ವಿಚಾರ. ಆ ಸಾವನ್ನು ನಾವು ಸಹ ಖಂಡಿಸ್ತೀವಿ. ಆದರೆ ಆ ಭಗವಂತ ಅವ್ರ ಕುಟುಂಬಕ್ಕೆ ಶಾಂತಿ ಕೊಡಲಿ ಅಂತ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತೇನು ಡೆತ್ ನೋಟಾಗೆ ನಮ್ಮ ನಾಯಕರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ಹೆಸರು, ನಾಗೇಶು ಮತ್ತು ಮಂಜುನಾಥ್ ಹೆಸರು ಬ ಬರ್ದಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಂಜುನಾಥ್ ಮತ್ತು ನಾಗೇಶ್ ಅವರು ಕರ್ಕೊಂಡು ಹೋಗಿದ್ದಾರೆ. ಒಬ್ಬ ಎಮ್ ಎಲ್ ಎ ಮಿನಿಸ್ಟರ್ ಆದ್ರೆ ದಿನಕ್ಕೆ ನೂರಾರು ಜನ ಸಹಜ ಹೋಗ್ತಕ್ಕಂಥದ್ದು, ನಮಗೆ ಆ ಕೆಲಸ ಬೇಕು ಇದು ಬೇಕು ಅಂತಕ್ಕಂಥದ್ದು ಹೋಗ್ತಕ್ಕಂಥದ್ದು ಸಹಜ. ಯಾರೇ ಹೋದ್ರು ಆಯ್ತು ನಿಮ್ ಕೆಲಸ ಮಾಡ್ಕೊಡ್ತೀವಿ ಅಂತಕ್ಕಂಥದ್ದು ಅವರು ಹೇಳ್ತಾರೆ, ಭರವಸೆಯನ್ನ ಕೊಡ್ತಾರೆ. ನೀವು ನೋಡಿರ್ಬೋದು ಆ ಡೆತ್ ನೋಟಾಗಿ ನಾಗೇಶು ಮತ್ತು ಮಂಜುನಾಥ್ ನನ್ನ ಹತ್ರ ಹಣ ತೆಗೆದುಕೊಂಡಿದ್ದಾರೆ, ಕೆಲಸ ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನ ಆ ಡೆತ್ ನೋಟ್ ನೋಟಾಗೆ ಉಲ್ಲಂಘನೆ ಮಾಡಿದ್ದಾರೆ ನೂರಾರು ಜನ. ಇವತ್ತು ಮುಖ್ಯಮಂತ್ರಿಗಳ ಬಗ್ಗೆ ಸಿದ್ದರಾಮಣ್ಣವ್ರ ಹತ್ರ ಸಾವಿರಾರು ಜನ ಹೋಗ್ತಾರೆ ದಿನ, ನಮ್ಗೆ ಆ ಕೆಲಸ ಬೇಕು ಈ ಕೆಲಸ ಬೇಕು ಅಂತ. ಬೇಕು ಅಂತ ಹೋದಾಗ ಅವ್ರು ಆಯ್ತು ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಕೊಡ್ತಾರೆ. ಅವ್ರ ಹೆಸರು ದುರುಪಯೋಗ ಪಡಿಸ್ಕೊಂಡು ಅವ್ರ ಹೆಸರು ಬರ್ದಿಕ್ಕಿದ್ರೆ ಇವತ್ತು ಸಿದ್ದರಾಮಣ್ಣವ್ರ ಮೇಲೆ ಎಫ್ ಐ ಆರ್ ಮಾಡೋಕ್ಕಾಗುತ್ತಾ? ಅದೇ ರೀತಿ ನಮ್ಮ ನಾಯಕರ ಮೇಲೆ ಇವತ್ತು ಎಫ್ ಐ ಆರ್ ಮಾಡಬೇಕು ಅಂತ ಕಾಂಗ್ರೆಸ್ ಮುಖಂಡರು ಒತ್ತಡ ತರ್ತಾ ಇದ್ದಾರೆ. ಇವಾಗೇನು ಬಾಬು ಅವರ ಮಿಸ್ಸಸ್ ಕಂಪ್ಲೇಂಟ್ ಬಾಬು ಮತ್ತು ನಾಗೇಶ್ ಮತ್ತು ಮಂಜುನಾಥ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋಗಿದ್ದಾರೆ ಸ್ಟೇಷನ್ಗೆ, ಕಂಪ್ಲೇಂಟ್ ತಗೊಂಡೋಗಿ. ಆದ್ರೆ ಇರ್ತಕ್ಕಂಥ ಪೊಲೀಸ್ನವರು ಒತ್ತಡ ತಂದು ಡೆತ್ ನೋಟ್ ಏನಿದ್ರೆ ಅದು ನೀವು ಕಂಪ್ಲೇಂಟ್ ಕೊಡ್ಬೇಕು ಅಂತ ಒತ್ತಡ ತರ್ತಾ ಇದ್ದಾರೆ. ರಾಜಕೀಯದ ಪಿತೂರಿಯಿಂದ ಇವತ್ತು ನಮ್ಮ ನಾಯಕರ ಹೆಸರು ಸೇರಿಸ್ತಕ್ಕಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವರು ಬೆಳವಣಿಗೆ, ಅವರು ಒಂದು ಅಭಿವೃದ್ಧಿಯನ್ನು ನೋಡದೆ ಏನಾದ್ರೂ ಮಾಡಿ ಅವರ ಹೆಸರಿಗೆ ಕಳಂಕ ತರಬೇಕು ಅಂದಕ್ಕ ತರಬೇಕು ಅಂತಕ್ಕಂಥ ಒಂದೇ ಉದ್ದೇಶದಿಂದ ಇವತ್ತು ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಆ ರೀತಿ ನಿಜವಾಗ ನಾವು ಇವತ್ತು ನಮ್ಮ ಬಿಜೆಪಿಯಿಂದ ಖಂಡಿಸ್ತೇವೆ. ನಮ್ಮ ನಾಯಕರ ಪಾತ್ರ ಏನೀಗ ಅವರು ತಮ್ಗೆ ಗೊತ್ತಿದೆ, ಹತ್ತು ವರ್ಷದಾಗ ಎಮ್ ಎಲ್ ಎ ಆಗಿ ಸಚಿವರಾಗಿ ಸಾವಿರಾರು ಜನಕ್ಕೆ ಉದ್ಯೋಗವನ್ನ ಕೊಟ್ಟಿದ್ದಾರೆ, ಬಡವರಿಗೆ ಸಹಾಯನ ಮಾಡಿರ್ತಕ್ಕಂಥ ಹೃದಯವಂತರು. ಅಂಥವ್ರ ಮೇಲೆ ಇಂಥ ಆಪಾದನೆಗಳನ್ನ ಮಾಡಬಾರ್ದು. ಯಾರು ಅವ್ರಿಗೆ ಅನ್ಯಾಯ ಮಾಡಿದಾರೋ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತೆಗೆದುಕೊಂಡು ನಮ್ದು ಅಭ್ಯಂತರ ಇಲ್ಲ, ಅದಕ್ಕೂ ನಮ್ಮ ಬೆಂಬಲ ಇದೆ. ಆ ಕುಟುಂಬಕ್ಕೆ ಯಾರು ಅನ್ಯಾಯ ಮಾಡಿದಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದು ತೆಗೆದುಕೊಂಡ್ರೆ ಅದು ನಾವು ಸಹ ಬೆಂಬಲವನ್ನು ಕೊಡ್ತೀವಿ. ಆದರೆ ನಮ್ಮ ನಾಯಕರ ಹೆಸರನ್ನು ವಿನಾಕಾರಣವಾಗಿ ತರಬಾರ್ದು. ಅದ್ರ ಜೊತೆಗೆ ಇವತ್ತು ಕೊಡಗಿನಲ್ಲಿ ಹೋದ ವರ್ಷ ಒಬ್ರು ಸತ್ರು, ಸೋಷಿಯಲ್ ಮೀಡಿಯಾದಾಗೆ ಏನೋ ಪೋಸ್ಟ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ಇದ್ರಲ್ಲಿ ಇದೇ ಕಾಂಗ್ರೆಸ್ನವರು ಕಿರುಕುಳ ಕೊಟ್ಟು ಆ ಅದನ್ನ ಎಮ್ ಎಲ್ ಎ ಆಗಿರ್ತಕ್ಕಂಥ ಪನ್ನಣ್ಣ ಅವರು, ಇನ್ನೊಬ್ಬ ಎಮ್ ಎಲ್ ಎ ಅವರು ಇಬ್ರು ಕಿರುಕುಳ ಕೊಟ್ಟಿದ್ದಕ್ಕೆ ಅವರು ಡೆತ್ ನೋಟ್ ಬರೆದು ಸತ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಅವ್ರ ಎಮ್ ಎಲ್ ಎನ ಎಫ್ ಐ ಆರ್ ಮಾಡಿಲ್ಲ. ಗಲಾಟೆಗೆ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು, ಏನೇ ಮಾಡಿದ್ರು ಆ ಪನ್ನಣ್ಣ ಇನ್ನೊಬ್ಬರ ಮೇಲೆ ಎಫ್ ಐ ಆರ್ ಮಾಡಿಲ್ಲ. ಅದಕ್ಕೆ Congress M L A M L A ಅಧಿಕಾರದಾಗಿದ್ರೆ ಅವ್ರಿಗೂ ನ್ಯಾಯ, ಇನ್ನು ಬೇರೆಯವ್ರಿಗೂ ನ್ಯಾಯನ? ಇವತ್ತು ನೀವೇ ನೋಡ್ತಾ ಇದ್ರಿ, ಒಬ್ಬ ಎಮ್ ಎಲ್ ಎ ಆದ್ರೆ, ಎಂ ಪಿ ಆದ್ರೆ, ಸಚಿವರಾದ್ರೆ ಎಷ್ಟು ಜನ, ನೂರಾರು ಜನ ಇವತ್ತು ಕೆಲಸಕ್ಕೆ ಅಂತ ಹೋಗ್ತಾರೆ. ಆದ್ರಿಂದ ಇವತ್ತು ನಮ್ಮ ನಾಯಕರನ್ನ ಏನಾದರೂ ಎಫ್ ಐ ಆರ್ ಸೇರಿಸಿದ್ರೆ ನಾವು ಸಹ ಪಕ್ಷದಿಂದ ಉಗ್ರವಾದಂಥ ಹೋರಾಟವನ್ನ ಮಾಡ್ತೀವಿ. ಇದನ್ನ ನಾವು ಎಚ್ಚರಿಕೆಯಾಗಿ ಇವತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ವಾಸ್ತವಾಂಶವಾಗಿ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಾಗಿದ್ದಾರೋ ಅವ್ರಿಗೆ ಶಿಕ್ಷೆಯನ್ನ ಕೊಡ್ಗೆ. ಆ ಕುಟುಂಬಕ್ಕೆ ನಾವು ಸಹ ನಮ್ಮ ಪಕ್ಷದಿಂದ, ನಮ್ಮ ನಾಯಕರಿಂದ ಏನೆಲ್ಲ ಸಹಕಾರ ಆಗ್ಬೇಕೋ ಕೊಡ್ತಕ್ಕಂಥ ಕೆಲಸ ನಮ್ಮ ನಾಯಕರು ಮಾಡ್ತಾರೆ.